ನಮಸ್ಕಾರ. ಜಗದಲ್ಲಿ ಆಗಿ ಹೋದಂಥ ಮಹಾನ್ ವ್ಯಕ್ತಿಗಳು ಯಾವುದೇ ವಿಶ್ವವಿದ್ಯಾಲಯದಿಂದ ಹೊರಬಂದಿಲ್ಲ. ಮಹಾನ್ ವ್ಯಕ್ತಿಗಳಾಗಕ್ಕೆ ಯಾವ ಶಾಲೆಗಳು ಕೂಡ ಇಲ್ಲ. ನಮ್ಮ ಕೆಲಸ, ನಮ್ಮ ಮಾತು, ನಮ್ಮ ನಡತೆ, ನಮ್ಮ ಆಚಾರ, ನಮ್ಮ ವಿಚಾರ ಇವುಗಳಿಂದ ನಮ್ಮನ್ನು ಮಹಾನ್ ವ್ಯಕ್ತಿಗಳಾಗಿ ಮಾಡ್ತಾವೆ. ಈ ನಮ್ಮ ಗುಣಗಳೇ ನಮ್ಮನ್ನು ಮಹಾನ್ ವ್ಯಕ್ತಿಗಳಾಗಿ ಮಾಡೋದು. ಅದು ಬಿಟ್ಟರೆ ಮತ್ತೆ ಯಾವ ವಿಶ್ವವಿದ್ಯಾಲಯ ಆಗಲಿ, ಶಾಲೆಗಳಾಗಲಿ ನಮ್ಮ ಮಹಾನ್ ವ್ಯಕ್ತಿಗಳಾಗಿ ಮಾಡುವುದಿಲ್ಲ. ಅದಕ್ಕಾಗಿ ನಮ್ಮ ಮನೆ, ಸಮಾಜದ, ಶಾಲೆ ಎಲ್ಲ ಕಡೆಗೂ ಮಾತಿಗೂ ನಮ್ಮ ಕರ್ಮಕ್ಕೂ ಬಹಳ ಬೆಲೆ ಕೊಡ್ತಾರೆ. ಅವುಗಳನ್ನು ನಾವು ತಿದ್ಕೊಂಡು ಹೋಗ್ಬೇಕಂತ ಹೇಳ್ತಾರೆ. ಅವುಗಳನ್ನು ನಾವು ರೂಪಿಸ್ಕೊಳ್ಬೇಕಂತ ಹೇಳ್ತಾರೆ. ಮಾತು, ನಮ್ಮ ಮಾತು ಚೆನ್ನಾಗಿದ್ದು ಅಂದ್ರೆ ಕೆಟ್ಟ ವ್ಯಕ್ತಿಯೂ ಕೂಡ ಒಳ್ಳೆಯವನಂತ. ಆ ಕೆಟ್ಟ ವ್ಯಕ್ತಿಯನ್ನ ಒಳ್ಳೆಯವನನ್ನಾಗಿ ಪರಿವರ್ತಿಸುವ ಶಕ್ತಿ ಮಾತಿಗದು. ಆದರೆ ಆ ಮಾತಿನಲ್ಲಿ ಪ್ರಾಮಾಣಿಕತೆ ಇರಬೇಕು, ಒಂದು ಸತ್ವ ಇರಬೇಕು. ಆ ಸತ್ವ ಯಾವ್ದು ಬರ್ತದಂದ್ರೆ ಮಾತು ನಮ್ಮ ಅಂತರಾಳದಿಂದ ಬಂದಿರಬೇಕು. ಆ ಮಾತಿನಲ್ಲಿ ಪ್ರಾಮಾಣಿಕ ಕಾಳಜಿ ತುಂಬಿರಬೇಕು. ಅಂದಾಗ ಮಾತ್ರ ದುಷ್ಟನನ್ನು ಕೂಡ ಶಿಷ್ಟನನ್ನಾಗಿ ಪರಿವರ್ತಿಸುವ ಶಕ್ತಿ ಆ ಮಾತಿಗಿರ್ತದೆ. ಆ ಮಾತು ನಮ್ಮನ್ನ ಮಹಾನ್ ವ್ಯಕ್ತಿಯನ್ನಾಗಿ ಮಾಡ್ತವೆ. ಬರೀ ಮಾತೊಂದಲ್ಲ, ನಮ್ಮ ವಿಚಾರಗಳು ಕೂಡ, ಆಚಾರಗಳು ಕೂಡ ಚೆನ್ನಾಗಿರ್ಬೇಕಾಗ್ತದೆ. ಮಾತು ಅದು ಹಣ್ಣು, ವಿಚಾರಗಳು ಬೇರುಗಳ. ಬೇರು ಏನು ಸತ್ವ ಕಳಿಸ್ತದ ಅದನ್ನು ಹೀರಿ ಹಣ್ಣಾಗಿ ಸಮಾಜಕ್ಕೆ ಸಿಕ್ತು. ಮಾತು ಕೊನೆ ಅಂಶ ಅದು. ಒಳಗೆ ರೂಪುಗೊಳ್ಳೋದು ವಿಚಾರಗಳೇ. ವಿಚಾರಗಳಲ್ಲಿ ಮಾತು ರೂಪುಗೊಳ್ತದೆ ಹೊರಗೆ. ಕೆಲವೊಬ್ರು ಹೇಳ್ತಾರ, ಮಾತು ಬಹಳ ಚೆನ್ನಾಗಂತ, ಅಂತರಂಗ ಪೂರ್ತಿ ಕೊಳಕಾಯ್ದಂತ. ಅಂಥವ್ರಿಗೆ ಏನು ಬೆಲೆ ಇಲ್ಲ. ಅವ್ರು ಎಷ್ಟೇ ಚಂದ ಮಾತಾಡ್ಬೋದು, ಆದ್ರೆ ಜನರು ಅಳತಿನೇ ಬೇರೆ ಇತ್ತು. ಜನರು ನಮ್ಮನ್ನು ಅಳತಿ ಮಾತಾಡ್ತಾರೆ. ನಾವು ತಿಳ್ಕೊಂಡಷ್ಟು ಸುಲಭವಾಗಿ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಎಲ್ಲರೂ ಅವ್ರವ್ರ ಸಾಮರ್ಥ್ಯ ಅದ, ಅವ್ರಿಗೆ ಅವ್ರದ್ದೇ ಆದ ತಿಳುವಳಿಕೆ ಅದ, ಅವ್ರದ್ದೇ ಆದ ಜ್ಞಾನ ಅದ. ಅದ್ರ ಮೂಲಕ ನಮ್ಮನ್ನು ಅಳತಿ ಮಾಡಿರ್ತಾರೆ. ನಮ್ಮ ಅಳತಿ ಮೇಲೆ ನಮ್ಗೆ ಎಷ್ಟು ಗೌರವ ಕೊಡ್ಬೇಕು ಅಷ್ಟೇ ಕೊಡ್ತಾರೆ ಹೊರತು ಅದಕ್ಕಿಂತಲೂ ಹೆಚ್ಚಿನ ಗೌರವ ಕೊಡುವುದಿಲ್ಲ.
ನಾವು ಕೂಡ ಹಿಂಗೆ ಬೇರೆಯವರನ್ನ ನಾವು ಗೌರವಿಸ್ಬೇಕಂತಂದ್ರೆ ನಮ್ಮ ಅಳತೆಗೆ ತಕ್ಕಂತೆ ಅವರನ್ನು ಅಳತೆ ಮಾಡಿ ಆ ಅಳತೆಗೆ ತಕ್ಕಂತೆ ಅವರನ್ನು ಗೌರವಿಸ್ತೀವಿ ಅಷ್ಟೇ. ಈ ಸಮಾಜದೊಳಗೆ ಮಹಾನ್ ವ್ಯಕ್ತಿ ಅನ್ಸ್ಕೋಕ ನಾವು ಇತರ ದೃಷ್ಟಿಯಲ್ಲಿ ಕೂಡ ನಮ್ಮ ಅಳತಿ, ನಮ್ಮ ತೂಕ ಹೆಚ್ಚಿಗೆ ಮಾಡ್ಕೋಬೇಕಾಗ್ತದೆ. ಎಷ್ಟು ನಮ್ಮ ತೂಕ ಹೆಚ್ಚಾಗ್ತದ ಅಷ್ಟು ನಮ್ಮ ಬೆಲೆ ಹೆಚ್ಚಾಗ್ತದೆ. ತೂಕ ಹೆಚ್ಚಿಗೆ ಮಾಡ್ಕೊಳ್ಬೇಕಂದ್ರೆ ನಾವು ತೂಕವುಳ್ಳ ವ್ಯಕ್ತಿ ಆಗ್ಬೇಕಾಗ್ತದೆ. ತೂಕವುಳ್ಳ ವ್ಯಕ್ತಿ ನಾವು ಆಗ್ಬೇಕಂತಂದ್ರೆ ನಮ್ಮ ನಡೆ ನುಡಿ, ಆಚಾರ ವಿಚಾರ ಇವು ಮಾತ್ರ ಶುದ್ಧವಾಗಿ ಇಟ್ಕೊಳ್ಬೇಕಾಗ್ತದ. ಮತ್ತೆ ಇವು ಉನ್ನತ ಮಟ್ಟದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಎಷ್ಟೆಷ್ಟು ಉನ್ನತ ಮಟ್ಟದಲ್ಲಿ ನಮ್ಮ ಆಚಾರ ವಿಚಾರ ಇರ್ತದ, ನಡೆ ನುಡಿ ಇರ್ತದ, ಅಷ್ಟಷ್ಟು ನಮ್ಮ ಬೆಲೆ ಹೆಚ್ಚಿಗೆ ಆಗ್ತದ. ಈ ಬೆಲೆ ಹೆಚ್ಚಿಗೆ ಆಗೋದ್ರಿಂದಾಗಿ ಬರೀ ಸಮಾಜದಲ್ಲಿ ನಾವು ಮಹಾನ್ ವ್ಯಕ್ತಿಗಳಷ್ಟೇ ಆಗೋದಿಲ್ಲ, ನಮ್ಮ ಜೀವನದಲ್ಲಿ ಕೂಡ ನಾವು ಮಹಾನ್ ವ್ಯಕ್ತಿಗಳಾಗಿರ್ತೀವಿ. ನಮ್ಮಷ್ಟಕ್ಕೆ ನಾವು ಕೂಡ ಮಹಾನ್ ವ್ಯಕ್ತಿಗಳಾಗ್ತೀವಿ. ಹೆಂಗಂದ್ರ ನಮ್ಮ ಅಂತರಂಗ ಎಷ್ಟು ಸ್ವಚ್ಛ ಇರ್ತದ, ಶುಭ್ರವಾಗಿರ್ತದ, ಅಷ್ಟು ಅಲ್ಲಿ ಭಗವಂತನ ವಾಸ ಆಗಲು ಶುರುವಾಗ್ತದೆ. ಯಾಕಂದ್ರೆ ಭಗವಂತ ಕೊಳಚೆಯಲ್ಲಿ ಇರಲು ಇಷ್ಟಪಡುವುದಿಲ್ಲ, ಆತನಿಗೆ ಶುಭ್ರತೆ ಬಹಳ ಇಷ್ಟ. ಮನಸ್ಸಿನಲ್ಲಿ ಶುದ್ಧ ವಿಚಾರಗಳಿದ್ದು ಅಂದ್ರ, ಮನಸ್ಸು ಶುದ್ಧವಾದ ಸ್ಥಾನ ಆಗಿತ್ತಂದ್ರ ಅದಕ್ಕೂ ದೇವಸ್ಥಾನ ಆಗ್ತದ, ದೇವರು ವಾಸಿಸುವ ಸ್ಥಾನ ಆಗ್ತದೆ. ಹಾಗಾಗಿ ನಮ್ಮ ಆ ಅಂತರಂಗನೇ ದೇವಸ್ಥಾನ ಆಯ್ತು ಅಂದ್ರ ನಮ್ಮ ಮಾತುಗಳು ಕೂಡ ಬಹಳ ಶುದ್ಧತೆಯಿಂದ ಇರ್ತಾವ. ಮತ್ತು ಅದೆಂತ ದುಷ್ಟ ಇದ್ರೂ ಕೂಡ ಅಂತನನ್ನು ಕೂಡ ಬದಲಾಯಿಸುವ ಶಕ್ತಿ ಆ ಮಾತಿಗೆ ಬರ್ತದ. ನಮ್ಮ ನಡೆ ಕೂಡ ಚೆನ್ನಾಗಿರ್ತದ, ಆಚಾರ ಕೂಡ ಚೆನ್ನಾಗಿರ್ತದ, ವಿಚಾರ ಕೂಡ ಚೆನ್ನಾಗಿರ್ತದೆ. ಯಾಕಂದ್ರೆ ವಿಚಾರ ಚೆನ್ನಾಗಿರೋದ್ರಿಂದ ಆಚಾರ ಚೆನ್ನಾಗಿ ಬರ್ಲೇಬೇಕು. ಆಚಾರ ನಮ್ಮ ಕೆಲಸ ಕಾರ್ಯಗಳೆಲ್ಲ ಉತ್ತಮವಾಗಿರ್ತಾವ. ಕೆಲವೊಂದ್ಸರಿ ನಾವು ಕಠೋರವಾಗಿ ಮತ್ತೊಬ್ಬರನ್ನ ದಂಡಿಸಿದ್ರು ಕೂಡ ಅದ್ರ ಹಿಂದೆ ಒಂದು ಕಾಳಜಿ ಇರ್ತದ, ಅವರ ಒಂದು ಹಿತಾಸಕ್ತಿ ಇರ್ತದ, ಅದು ಅವ್ರ ಮನ್ಸಿಗೆ ಮುಡ್ತಿರ್ತದ. ನಾವು ಬಯಕತ್ತೀವಂದ್ರೂ ಕೂಡ, ನಾವು ಏನೋ ಅವರನ್ನು ತಿದ್ದಕತ್ತೀವಂದ್ರು ಕೂಡ ಅಲ್ಲಿ ಅವ್ರು ನಮ್ಮ ಮಾತನ್ನ ಗೌರವಿಸ್ತಾರೆ. ಯಾಕೆ ಗೌರವಿಸ್ತಾರೆ ಅಂದ್ರೆ ಅದ್ರ ಹಿಂದಿನ ಕಾಳಜಿ ಅವ್ರ ಕಣ್ಣಿಗೆ ಕಾಣ್ತದ.
ಮಕ್ಕಳನ್ನು ನಾವು ತಿತ್ತೀವಿ, ಬೈತೀವಿ, ಬಡಿತೀವಿ. ಮಕ್ಕಳಿಗೆ ಕಾಣ್ತದ ಅದ್ರ ಹಿಂದಿನ ಒಂದು ಪ್ರೀತಿ, ಉದ್ದೇಶ. ಹಾಗಾಗಿ ಮಕ್ಕಳು ನಮ್ಗೆ ಎದುರು ನಿಲ್ಲೋದಿಲ್ಲ. ಅದೇ ನಾವು ಹೆಂಗ್ ಬೇಕಂಗೆ ಇದ್ದು ಅವ್ರು ತಿದ್ದಕ್ಕೆ ಹೋದಿವಿ ಅಂದ್ರೆ ಅವ್ರು ನಮ್ಮ ಎದುರು ನಿಂದಿರ್ತಾರೆ. ನಾವು ನಮ್ಮ ವಿಚಾರಗಳು ನಮಗೆ ಅಳವಡಿಸಿಕೊಳ್ಳದೆ, ಅಪ್ಲೈ ಮಾಡ್ಕೊಳ್ಳದೆ ಇತರರಿಗೆ ತಿಳ್ಕೊಂತ ಹೊಂಟೇವು ಅಂತಂದ್ರೆ ಯಾರು ಕೇಳಲ್ಲ, ನಮ್ಮನ್ನ ಹಂಗೆ ಸೈಡಿಗೆ ಸರ್ಸ್ತಾರೆ. ಯಾಕಂತ ಅದು ಬರೇ ಹೇಳೋದಾಯ್ತು, ನಡೆಯೋದಲ್ಲಿ ಬರೇ ನುಡಿಯಾಗ್ಯದ ಅಷ್ಟೇ, ನಡೆಯಿಲ್ಲ, ಆಚಾರದೊಳಗಿಲ್ಲ, ಬರೀ ವಿಚಾರ ಅಂತ ಅಷ್ಟೇ. ಹಂಗಾದಾಗ ಯಾರು ಬೆಲೆ ಮಾಡ್ತಾರೆ? ಮಾಡೋದಿಲ್ಲ. ನಾವು ಮಹಾನ್ ವ್ಯಕ್ತಿ ಆಗಲು ಸಾಧ್ಯ ಅದ. ಅದನ್ನು ನಾವು ಎಲ್ಲಿ ಕಲಿಯೋಕೆ ಸಾಧ್ಯ ಇಲ್ಲ, ನಮ್ಮಲ್ಲೇ ನಾವು ಸೃಷ್ಟಿಸ್ಕೊಳ್ಬೇಕಾಗ್ತದೆ, ನಮ್ಮಲ್ಲೇ ನಾವು ಅದನ್ನು ಸೃಜನೆ ಮಾಡ್ಕೊಳ್ಬೇಕಾಗ್ತದೆ. ಅಂದಾಗ ಮಾತ್ರ ಮಹಾನ್ ವ್ಯಕ್ತಿಗಳ. ಹಂಗಾಗಿ ಈ ಜಗತ್ತಿನಲ್ಲಿ ಮಹಾನ್ ವ್ಯಕ್ತಿಗಳು ವಿರಳ. ಇಲ್ಲಾಂದ್ರೆ ಎಲ್ಲರೂ ಎಲ್ಲ ಕಡೆ ಕಲ್ತು ನಾನು ಮಹಾನ್ ಅಂತ ಬಂದ್ಬಿಡ್ತಿದ್ರು. ಹಂಗಿಲ್ಲ, ನಮ್ಮಲ್ಲೇ ನಾವು ನಿರ್ಮಿಸಿಕೊಳ್ಳುವಂಥದ್ದು. ಧನ್ಯವಾದಗಳು.